ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗಬೇಕಾದ್ರೆ ನಾನು ಯಾವ ಸ್ಪ್ರೇ ಹಾಕ್ತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಗಿಡ ಚೆನ್ನಾಗಿ ಚಿಗುರು ಬರಬೇಕಾದ್ರೆ ಸ್ಪ್ರೇಗಳನ್ನು ಹಾಕುವುದು ಹಾಗೆಯೇ ಗೊಬ್ಬರಗಳನ್ನು ಹಾಕುವುದು ಅತ್ಯಮೂಲ್ಯವಾಗಿದೆ. ಹಾಗಾಗಿ ನಾನು ಯಾವ ಸ್ಪ್ರೇ ಹಾಕ್ತೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ, ಇದರಿಂದ ಎಷ್ಟು ಹೂವು ಆಗ್ತದೆ, ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡಬೇಕು ಎಂಬುದು ಡಿಟೇಲಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆಯೇ ಯಾರಿಗೆಲ್ಲ ಒಂದು ಹೂವಾಗುವಂತಹ ಸ್ಪ್ರೇಯ ಒಂದು ಅವಶ್ಯಕತೆ ಇದೆ ನೋಡಿ, ಅಂಥವರಿಗೆ ಒಂದು ಒಳ್ಳೆಯ ವಿಡಿಯೋ ಅಂತ ಹೇಳ್ತೇನೆ. ಹಾಗೆಯೇ ಯಾರಿಗೆ ಈ ಸ್ಪ್ರೇಯ ಬಗ್ಗೆ ಬೇಕು ನೋಡಿ, ಮಾಹಿತಿ ಬೇಕು, ಅವರು ದಯವಿಟ್ಟು ಕೊನೆವರೆಗೆ ನೋಡಿ. ಯಾಕಂತ ಹೇಳಿದರೆ ಮೆಡಿಸಿನನ್ನು ನೋಡಿ ಇಷ್ಟು ಕ್ವಾಂಟಿಟಿಯಲ್ಲಿ ಹಾಕುವುದು ಮಾತ್ರ ಅಲ್ಲ, ಅದರ ಬಗ್ಗೆ ನಮಗೆ ಕಂಪ್ಲೀಟ್ ಆದಂತಹ ವಿಷಯ ಗೊತ್ತಿರಬೇಕು. ಯಾಕಂತ ಹೇಳಿದರೆ ಅದು ಕೆಮಿಕಲ್ ಲಿಕ್ವಿಡ್ ಆಗಿರ್ತದೆ. ನಾನು ಸುಮಾರು ವಿಡಿಯೋದಲ್ಲಿ ನಿಮಗೆ ಜೀವಾಮೃತವನ್ನು ಹೇಗೆ ತಯಾರಿಸುವುದು, ನಾನಾ ರೀತಿಯಲ್ಲಿ ತಯಾರಿಸಿ ಗಿಡಗಳಿಗೆ ಹೇಗೆಲ್ಲ ಹಾಕಬಹುದು, ಅದರಿಂದ ಹೇಗೆ ಇಳುವರಿಯನ್ನು ಪಡೆಯಬಹುದು ಎಂಬುದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾರಿಗಾದರೂ ಬೇಕಾದಲ್ಲಿ ಅದನ್ನು ನೋಡಬಹುದು. ಜೀವಾಮೃತವನ್ನು ಯಾರಿಗೆ ತಯಾರಿಸಲಿಕ್ಕೆ ಸಮಯ ಇಲ್ಲ ನೋಡಿ, ಅಂಥವರಿಗೆ ಈ ಒಂದು ಕೆಮಿಕಲ್ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು 20 ಲೀಟರ್ ನೀರಿಗೆ ಈ ಲಿಕ್ವಿಡನ್ನು ಹಾಕಿದ್ದೇನೆ. ಇಲ್ಲಿ ನಾನು ಸ್ಪ್ರೇ ಬಾಟ್ಲಿಗೆ ಹಾಕ್ತಾ ಇದ್ದೇನೆ. ಇದು ನಂದು ಒಂದು ಹೊಸ ಸ್ಪ್ರೇ ಬಾಟ್ಲು. ಇದರ ಬಗ್ಗೆ ನಾನು ಡಿಟೇಲ್ ಆಗಿ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಇದು ಒಂದು ಏನು ಚಾರ್ಜರಲ್ಲಿ ಚಾರ್ಜಿಂಗ್ ಮಾಡಿ ನಂತರ ಸ್ಪ್ರೇ ಮಾಡುವಂತಹ ಒಂದು ಸ್ಪ್ರೇ ಬಾಟ್ಲು ತುಂಬ ಚೆನ್ನಾಗಿದೆ. ನಮಗೆ ಮಲ್ಲಿಗೆ ಕೃಷಿ ಮಾಡುವವರಿಗೆ ಇದೊಂದು ತುಂಬ ಒಳ್ಳೆಯ ಒಂದು ಸ್ಪ್ರೇ ಬಾಟ್ಲ್ ಅಂತ ಹೇಳ್ಬಹುದು. ಇದರ ಬಗ್ಗೆ ಹೇಳಿದರೆ ಏನೋ ವಿಡಿಯೋ ಕಂಪ್ಲೀಟಾಗಿ ಇದರ ಬಗ್ಗೆನೇ ಹೇಳಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಇವತ್ತು ಈ ಏನು ಸ್ಪ್ರೇ ಬಾಟ್ಲ ಬಗ್ಗೆ ನಾನು ಮಾಹಿತಿ ನೀಡೋದಿಲ್ಲ. ನೆಕ್ಸ್ಟ್ ನಾನು ಅದರದ್ದೇ ಆದಂತಹ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೇನೆ. ಎಲ್ಲಿ ತಗೊಂಡದ್ದು, ಎಷ್ಟು ರೇಟು, ಅದರಲ್ಲಿ ಎಷ್ಟು ಮೆಡಿಸಿನ್ ಏನು ಸ್ಪ್ರೇ ಬಾಟ್ಲಲ್ಲಿ ಹಿಡಿತದೆ, ಹೇಗೆ ಸ್ಪ್ರೇ ಮಾಡೋದು, ಎಷ್ಟು ಗಂಟೆ ಚಾರ್ಜ್ ಮಾಡಬೇಕೆಂಬುದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಇವತ್ತು ನಾನು ಹೇಗೆ ಸ್ಪ್ರೇ ಮಾಡ್ತೇನೆ ಎಂಬುದು ಮಾತ್ರ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಲಿಕ್ವಿಡ್ ನೋಡಿ, ನೋಡಿ ಈಗ ಏನು ನಾನು ಹಾಕಿದಂತಹ ನೀರಿನ ಜೊತೆ ಮಿಕ್ಸ್ ಮಾಡಿದಂತಹ ಲಿಕ್ವಿಡ್ ಈ ಏನು ಸ್ಪ್ರೇ ಬಾಟ್ಲಲ್ಲಿ ಕಂಪ್ಲೀಟ್ ಆಯಿತು. ಅಂದರೆ ಒಂದು ಸ್ಪ್ರೇ ಬಾಟ್ಲ್ ಕಂಪ್ಲೀಟ್ ಆಯಿತು. ಈಗ ನಾನು ಸ್ಪ್ರೇ ಮಾಡ್ತೇನೆ. ಹೇಗೆ ಸ್ಪ್ರೇ ಮಾಡ್ತೇನೆ ಎಂಬುದು ಫಸ್ಟ್ ನಿಮಗೆ ನಾನು ತಿಳಿಸ್ತೇನೆ. ನೋಡಿ, ನಾವು ಇವಾಗ ಸ್ಪ್ರೇ ಮಾಡುವಾಗ ಫಸ್ಟ್ ನಮ್ಮ ಗಿಡದ ಮೇಲ್ಭಾಗಕ್ಕೆ ಮಾಡಬೇಕು. ಮೇಲ್ಭಾಗಕ್ಕೆ ಮಾಡಿ ಚೆನ್ನಾಗಿ ನಾವು ಸ್ಪ್ರೇ ಮಾಡಬೇಕು. ಮೇಲ್ಭಾಗ ಚೆನ್ನಾಗಿ ಸ್ಪ್ರೇ ಆದ ನಂತರ ಎಲೆಯ ಅಡಿಭಾಗಕ್ಕೂ ನಾವು ಸ್ಪ್ರೇ ಮಾಡಬೇಕು. ಇಲ್ಲಿ ನಾನು ಏನೊಂದು ಕೈಯಲ್ಲಿ ಸ್ಪ್ರೇ ಮಾಡ್ತಾ ಇದ್ದೇನೆ, ಇನ್ನೊಂದು ಕೈಯಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ನನಗೆ ಕೆಳಭಾಗಕ್ಕೆ ಏನು ಸ್ಪ್ರೇ ಮಾಡುವಂತಹ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಜಸ್ಟ್ ಮೇಲ್ಮೇಲೆ ಹೇಗೆ ಸ್ಪ್ರೇ ಮಾಡಬಹುದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಸ್ಪ್ರೇ ಬಾಟ್ಲು ತುಂಬ ಚೆನ್ನಾಗಿದೆ. ನನಗೆ ಆ ಕಡೆ ಈ ಕಡೆ ನೋಡುವ ಹಾಗಿಲ್ಲ, ಯಾಕಂತ ಹೇಳಿದರೆ ಅದು ತುಂಬ ಸ್ಪೀಡಾಗಿ ಸ್ಪ್ರೇ ಆಗ್ತದೆ. ಅದಕ್ಕೋಸ್ಕರ ಮೇಲ್ಭಾಗಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡಿದ ನಂತರ ಎಲೆಯ ಅಡಿಭಾಗಕ್ಕೆ ಕೂಡ ನಾವು ಸ್ಪ್ರೇ ಮಾಡಬೇಕು. ಇಷ್ಟು ಸ್ಪ್ರೇ ಮಾಡಿದ ನಂತರ ನಾವು ಅಲ್ಲಿ ಒಂದು ಗಿಡಕ್ಕೆ ಆಗ್ತದೆ. ಕಂಪ್ಲೀಟ್ ಆಯಿತು ಅಂತ ಹೇಗೆ ನಿಮಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಈ ಎಲೆಯಲ್ಲಿ ಆ ಮೆಡಿಸಿನ್ ಉಂಟಲ್ಲ, ಒಂದೊಂದು ಡ್ರಾಪ್ಸ್ ಡ್ರಾಪ್ಸ್ ಬೀಳ್ತಾ ಇರಬೇಕು, ಹನಿ ಹನಿ ಬೀಳಬೇಕು. ಆಗ ನಮ್ಮ ಗಿಡದಲ್ಲಿ ಪರ್ಫೆಕ್ಟಾಗಿ ಆ ಮೆಡಿಸಿನ್ ಸೆಟ್ ಕೂರಿದೆ ಅಂತ ಅರ್ಥ. ಈ ರೀತಿಯಾಗಿ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡಿದರೆ ನಮ್ಮ ಗಿಡದಲ್ಲಿ ಬೇಗನೆ ಒಳ್ಳೆಯ ರಿಸಲ್ಟನ್ನು ಕಾಣಬಹುದು. ಸ್ನೇಹಿತರೆ, ನಾವು ಸ್ಪ್ರೇ ಮಾಡುವ ಮೊದಲು ಏನೆಲ್ಲ ನಾವು ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೇನೆ. ನಾವೇನು ಮಾಡಬೇಕಂತ ಹೇಳಿದರೆ, ನಾವು ಸ್ಪ್ರೇ ಹಾಕುವ ಮೊದಲು ಗಿಡಗಳಿಗೆ ನೀರನ್ನು ಹಾಕಬಾರ್ದು. ನಾವು ಇವಾಗ ಒಂದು ಸಾಯಂಕಾಲದ ಹೊತ್ತಿಗೆ, ಅಂದರೆ ಅರೌಂಡ್ 2-3 ಗಂಟೆಗೆ ನಾವು ಸ್ಪ್ರೇಯನ್ನು ಹಾಕ್ತಾ ಇದ್ದೇವೆ ಅಂದರೆ ಬೆಳಗ್ಗಿನ ಹೊತ್ತು ನಾವು ನೀರನ್ನು ಹಾಕಬೇಕು ಗಿಡಗಳಿಗೆ. ಚೆನ್ನಾಗಿ ಗಿಡಗಳಿಗೆ ನೀರನ್ನು ಹಾಕಿ ಆ ನೀರಿನ ಅಂಶ, ನೀರಿನ ಹನಿ ಗಿಡದಲ್ಲಿ ಯಾವುದೇ ಕಾರಣಕ್ಕೂ ಗಿಡದ ಎಲೆಗಳಲ್ಲಿ ಇರಬಾರ್ದು. ಬುಡದಲ್ಲಿ ನೀರಿನ ಅಂಶ ಇದ್ದರೆ ಪರವಾಗಿಲ್ಲ, ಆದರೆ ಎಲೆಯೆಲ್ಲ ನೀರಿನಿಂದ ಒದ್ದೆ ಆಗಿರಬಾರ್ದು, ಡ್ರೈ ಆಗಿರಬೇಕು, ಕಂಪ್ಲೀಟ್ ಡ್ರೈ ಆಗಿರಬೇಕು. ಹಾಗೆ ಸ್ಪ್ರೇ ಆ ನಂತರ ನೀವು ಸ್ಪ್ರೇಗಳನ್ನು ಮಾಡಬೇಕು. ಹಾಗೆಯೇ ಇನ್ನೊಂದು, ಗಿಡದ ಬುಡದಲ್ಲಿ ಯಾವುದೇ ರೀತಿಯ ಕಸಕಡ್ಡಿಗಳು ಇರಬಾರ್ದು. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಗಿಡದ ಗೆಲ್ಲುಗಳು ಈಗ ನೋಡಿ ಒಣಗಿರ್ತದೆ, ಅದನ್ನು ತೆಗಿಬೇಕು. ಹಾಗೆಯೇ ಪುಷ್ಪಪಾತ್ರೆ ಇರ್ತದೆ, ಅದನ್ನು ತೆಗಿಬೇಕು. ಆಮೇಲೆ ಚಿಗುರೇ ಬಾರದೇ ಇರುವಂತಹ ಗೆಲ್ಲುಗಳಿರ್ತದೆ, ಅದನ್ನೆಲ್ಲ ಟ್ರಿಮ್ಮು ಮಾಡಿ ನಂತರ ನೀವು ಸ್ಪ್ರೇ ಮಾಡಿದರೆ ಖಂಡಿತ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗ್ತದೆ, ಖಂಡಿತ ಸಿಕ್ಕೇ ಸಿಗ್ತದೆ, ಅದರಲ್ಲಿ ಏನು ಡೌಟೇ ಬೇಡ. ಏನಕ್ಕೆ ಅಂತ ಹೇಳಿದರೆ, ಇದನ್ನು ನಾನು ನನ್ನ ಗಿಡಗಳಿಗೆ, ಈ ಲಿಕ್ವಿಡನ್ನು ನಾನು ಸುಮಾರು ಬಾರಿ ನನ್ನ ಗಿಡಗಳಿಗೆ ಹಾಕಿದ್ದೇನೆ, ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಈ ಲಿಕ್ವಿಡನ್ನು ನಾನು ಸರಿಸುಮಾರು 1.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ. ನಿನ್ನೆ ಮೊನ್ನೆ ಯೂಸ್ ಮಾಡೋದಲ್ಲ, 1.5 ವರ್ಷದಿಂದ ನನ್ನ ಗಿಡಗಳಿಗೆ ನಾನು ಹಾಕ್ತಾ ಇದ್ದೇನೆ. ತುಂಬ ಒಳ್ಳೆಯ ರಿಸಲ್ಟ್ ಕೊಡ್ತದೆ. ನನ್ನ ಗಿಡ ನಿಮಗೆ ನೋಡುವಾಗಲೇ ಗೊತ್ತಾಗಬಹುದು. ಹಾಗೆಯೇ ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನನಗೆ ಅಂತ ನೋಡುವಾಗ ತುಂಬಾ ಖುಷಿ ಆಗ್ತಾ ಉಂಟು. ಪ್ರತಿಯೊಂದು ಗಿಡ ಕೂಡ ಚೆನ್ನಾಗಿ ಚಿಗುರು ಬಂದು, ಗಿಡದಲ್ಲಿ ಹೊಸ ಹೊಸ ಚಿಗುರು, ಅದರಲ್ಲಿ ಹೊಸ ಮೊಗ್ಗು ನೋಡುವಾಗ ತುಂಬ ಖುಷಿ ಅಂತ ಅನಿಸ್ತದೆ. ಹೆಚ್ಚಾಗಿ ನನ್ನ ಗಿಡಗಳು ಗ್ರೋ ಬ್ಯಾಗಲ್ಲೇ ಇದೆ. ಹಾಗೆಯೇ ತುಂಬ ಜನ ನನ್ನ ಹತ್ರ ಕೇಳ್ತಿದ್ರು, ಮೇಡಮ್ ನಿಮ್ಮ ಗ್ರೋ ಬ್ಯಾಗ್ ಸೈಜ್ ಎಷ್ಟು ಅಂತ. ನಾನು ಅಲ್ಲೇ ಕಮೆಂಟಲ್ಲಿ ಉತ್ತರಿಸ್ತೇನೆ. ಇಲ್ಲಿ ಇನ್ನೊಮ್ಮೆ ಹೇಳ್ತೇನೆ, 15 × 15 ಅಂದರೆ ಉದ್ದ, ಅಡ್ಡ, ಅಗಲ ಎಲ್ಲ 4 ಭಾಗ ಕೂಡ 15 ಇಂಟು 15 ಒಂದೇ ರೀತಿ ಇರ್ತದೆ. ಉದ್ದ ಜಾಸ್ತಿ, ಅಗಲ ಕಡಿಮೆ, ಆ ಥರ ಎಲ್ಲ ಏನಿಲ್ಲ. ಏನು ಆ ಗ್ರೋ ಬ್ಯಾಗಿನ ಮೇಲಿಂದ ಕೆಳಭಾಗದವರೆಗೆ ಒಂದೇ ರೀತಿಯಾಗಿ ಇರ್ತದೆ. ಇದೊಂದು ಜಸ್ಟ್ ನಾನು ಸ್ಮಾಲ್ ಏನು ಇನ್ಫಾರ್ಮೇಟಿವ್ ವಿಷಯವನ್ನೇ ಹೇಳಿದೆ. ಯಾಕಂತ ಹೇಳಿದರೆ ತುಂಬ ಜನ ಕೇಳ್ತಾ ಇದ್ದಾರೆ ನನ್ನ ಗ್ರೋ ಬ್ಯಾಗ್ನ ಬಗ್ಗೆ. ಹಾಗೆಯೇ ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಆಯಿತು, ಇದನ್ನೊಂದು ಬದಿಗಿಡುವ ಸ್ನೇಹಿತರೆ. ನೆಕ್ಸ್ಟ್ ನಾನು ಸ್ಪ್ರೇಯ ಬಗ್ಗೆ ಹೇಳ್ತೇನೆ. ಇಷ್ಟೆಲ್ಲ ಸ್ಪ್ರೇ ಮಾಡಿದ ನಂತರ ನಮ್ಮ ಗಿಡದಲ್ಲಿ ನಾವು ಇವಾಗ ಸ್ಪ್ರೇ ಮಾಡಿದ ನಂತರ ನಮ್ಮ ಗಿಡದ ಪುಷ್ಪಪತ್ರೆಗಳನ್ನು ತೆಗೆಯುವುದಾಗಿರ್ಬೋದು ಅಥವಾ ಗಿಡಗಳನ್ನು ಟ್ರಿಮ್ ಮಾಡೋದಾಗಿರ್ಬೋದು, ಏನನ್ನೂ ಮಾಡಬಾರ್ದು. ಏನಕ್ಕೆ ಅಂತ ಹೇಳಿದರೆ, ನಾವಿವಾಗ ನೋಡಿ ಏನೇ ನಾವು ಮಾಡೋದಿದ್ರು, ನಮ್ದು ಏನೇ ಅದರಲ್ಲಿ ಗಿಡದಲ್ಲಿ ಕೆಲಸ ಇದ್ದರೂ ಟ್ರಿಮ್ಮು ಮಾಡೋದಾಗಿರ್ಬೋದು ಅಥವಾ ಪುಷ್ಪಪತ್ರೆ ತೆಗೆಯುವುದಾಗಿರ್ಬೋದು, ಒಣಗಿದಂತಹ ಗೆಲ್ಲುಗಳನ್ನು ತೆಗೆಯುವುದಾಗಿರಬಹುದು, ಅದನ್ನೆಲ್ಲ ನಾವು ಸ್ಪ್ರೇ ಮಾಡುವ ಮೊದಲು ಅದನ್ನು ನಾವು ಮಾಡಿರಬೇಕು. ಸ್ಪ್ರೇ ಮಾಡಿದ ನಂತರ ನಾವು ಯಾವುದೇ ಕಾರಣಕ್ಕೂ ಗಿಡಗಳನ್ನು ಟ್ರಿಮ್ ಮಾಡಬಾರ್ದು, ಪುಷ್ಪಪತ್ರೆಗಳನ್ನು ತೆಗೆಯಬಾರ್ದು, ಏನನ್ನು ಮಾಡಬಾರ್ದು. ಹಾಗೆಯೇ ಬಿಟ್ಟರೆ ಉಂಟಲ್ಲ, ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ, ಡೌಟೇ ಬೇಡ. ಆದರೆ ಇದೆಲ್ಲ ನಾನು ಏನು ಹೇಳಿದೆ ನೋಡಿ, ಅದನ್ನೆಲ್ಲ ಮಾಡಬೇಕು. ನಾನು ಯಾವ ಸ್ಪ್ರೇ ಅಂತ ಹೇಳ್ತೇನೆ ಇವತ್ತು ನೋಡಿ. ಮೈಕ್ರೋಲ ತುಂಬ ಜನ ಕೇಳ್ತಾಯಿದ್ರಿ, ಮೇಡಮ್ ನೀವು, ನಾನು ಯಾವಾಗಲೂ ಹೇಳ್ತೇನೆ ಮಲ್ಟಿಪ್ಲೆಕ್ಸ್ ಅಥವಾ ಮೈಕ್ರೋಲ, ಮೈಕ್ರೋಲ ಹಾಕಿ ತುಂಬ ಒಳ್ಳೆಯದಿದೆ ಅಂತೇಳಿ. ತುಂಬ ಜನ ಕೇಳ್ತಾಯಿದ್ರಿ, ಮೇಡಮ್ ನೀವು ಮೈಕ್ರೋಲವನ್ನು ಹೇಗೆ ಸ್ಪ್ರೇ ಮಾಡ್ತೀರಿ ಅಂತ ಹೇಳಿ ಕೂಡ ಕೇಳ್ತಾಯಿದ್ರಿ. ನೋಡಿ, ಇದು ಮೈಕ್ರೋಲ. ಇದನ್ನು ಮಲ್ಲಿಗೆ ಗಿಡಗಳಿಗೆ ಅಲ್ಲದೆ ನಮ್ಮ ಬೇರೆ ಗಿಡಗಳಿಗೂ ಹಾಕಬಹುದು, ಹಾಗೆಯೇ ತರಕಾರಿಗಳಿಗೂ ಕೂಡ ಹಾಕ್ಬೋದು. ಒಳ್ಳೆ ರಿಸಲ್ಟ್ ಬರ್ತದೆ, ಹಾಗೆಯೇ ಯಾವುದೇ ರೀತಿ ಡ್ಯಾಮೇಜ್ ಆಗುವುದಿಲ್ಲ. ಹಾಗಂತ ಹೇಳಿ ಅತಿಯಾಗಿ ಹಾಕಿದರೆ ಖಂಡಿತವಾಗಿಯೂ ಡ್ಯಾಮೇಜ್ ಆಗ್ತದೆ. ಯಾಕಂತ ಹೇಳಿದರೆ ಇದು ತುಂಬ ಕೆಮಿಕಲ್ ಇರುವಂತಹ ಒಂದು ಏನು ಲಿಕ್ವಿಡ್ ಆಗಿರ್ತದೆ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಇದರ ಬಗ್ಗೆ ನಾನು ಸ್ವಲ್ಪ ವಿಷಯವನ್ನು ಹೇಳ್ತೇನೆ. ಮತ್ತು ನಾನು <clears throat> ಎಷ್ಟು 1 ಲೀಟರ್ ನೀರಿಗೆ ಎಷ್ಟು ml ಹಾಕಬೇಕು ಅಂತ ಹೇಳ್ತೇನೆ. ನಿಮ್ಮ ಮನೆಯಲ್ಲಿ ವಯಸ್ಸಾದವರಿದ್ದರೆ ಅಥವಾ ಮಕ್ಕಳು ಇದ್ದರೆ, ಸಣ್ಣ ಸಣ್ಣ ಮಕ್ಕಳು ಇದ್ದರೆ, ಅಂಥವರ ಕೈಗೆಲ್ಲ ಸಿಗದೆ ಹಾಗೆ ನೋಡ್ಕೊಳ್ಳಿ ಈ ಮೆಡಿಸಿನ್. ಮತ್ತು ನೀವು ಈ ಯಾರ ಕೈಗೂ ಈ ಮೆಡಿಸಿನನ್ನು ನೀವು ಏನು ಕೈಗೆ ಸಿಗುವ ಹಾಗೆ ಇಡಬೇಡಿ. ಏನಕ್ಕೆ ಅಂತ ಹೇಳಿದರೆ ತುಂಬಾ ಕೆಮಿಕಲ್, ತುಂಬಾ ಡೇಂಜರಸ್ ಸ್ಪ್ರೇ ಇದು. ನಾನು ಮೊದಲೇ ಹೇಳ್ತಾ ಇದ್ದೇನೆ, ತುಂಬ ಡೇಂಜರ್ ಡೇಂಜರ್ ಡೇಂಜರ್. ನಾನು ಮೂರು ಮೂರು ಬಾರಿ ಹೇಳ್ತಾ ಇದ್ದೇನೆ. ಏನಕ್ಕೆ ಅಂತ ಹೇಳಿದರೆ, ಕೆಲವರಿಗೆ ಅಭ್ಯಾಸ ಇರ್ತದೆ ಸ್ಪ್ರೇಗಳನ್ನು ಮಾಡಿ ಏನಾಗೋದಿಲ್ಲ ಅಂತ ಹೇಳಿ ಅಲ್ಲಲ್ಲಿ ಇಡೋದು. ದಯವಿಟ್ಟು ಈ ಒಂದು ಮೆಡಿಸಿನಲ್ಲಿ ಅಷ್ಟು ನೀವು ಕೇರ್ಲೆಸ್ ಆಗಬೇಡಿ. ನಾನು ಇಷ್ಟು ಟೈಮಲ್ಲಿ ಇದನ್ನು ನಾನು ತೋರಿಸಲಿಲ್ಲ, ಯಾಕಂತ ಹೇಳಿದರೆ ಇದು ಕೆಮಿಕಲ್, ತುಂಬಾ ಕೆಮಿಕಲ್, 100ರಲ್ಲಿ 100% ಇದರಲ್ಲಿ ಕೆಮಿಕಲ್, 1 ಪಾಯಿಂಟ್ ಕೂಡ ಅದರಲ್ಲಿ ಏನು ಆರ್ಗ್ಯಾನಿಕ್ ಆಗಿದೆ ಅಂತ ನಾನು ಹೇಳೋದಿಲ್ಲ. ಆದರೆ ತುಂಬ ಒಳ್ಳೆಯ ರಿಸಲ್ಟ್ ಕೊಡ್ತದೆ, ಅದೆಲ್ಲ ನಮಗೆ ಡೌಟ್ ಬೇಡ.
ಇದರ ಬಗ್ಗೆ ಎಷ್ಟು ಒಳ್ಳೆಯದಿದೆಯೋ ಈ ಮೆಡಿಸಿನ್, ಅಷ್ಟೇ ನಮಗೆ ಡೇಂಜರಸ್ ಕೂಡ ಇದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ನೀವು ಸ್ಪ್ರೇ ಮಾಡಿದ ನಂತರ ಎಲ್ಲಾದರೂ ಒಂದು ಮೇಲ್ಭಾಗದಲ್ಲಿ, ಅಂದರೆ ಯಾರ ಕೈಗೂ ಸಿಗದ ಹಾಗೆ ನೀವು ಇಡಿ. ನಿಮಗೆ ಆ ಮೆಡಿಸಿನ್ ಎಲ್ಲಿದೆ ಅಂತ ಗೊತ್ತಿದ್ದರೆ ಸಾಕು, ಬೇರೆ ಯಾರಿಗೂ ಗೊತ್ತಾಗುವಂಥ ಅವಶ್ಯಕತೆ ಬೇಡ ಸ್ನೇಹಿತರೆ. ಯಾಕಂತೇಳಿದರೆ ತುಂಬ ಡೇಂಜರಸ್ ಇರುವಂತಹ ಸ್ಪ್ರೇ, ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಮೈಕೈಗೆ ಬಿದ್ದರೆ ಆಗಿರ್ಬೋದು ಅಥವಾ ಏನಿಲ್ಲ, ಕಣ್ಣಿಗೆಲ್ಲ ಟಚ್ ಆಗಬಾರ್ದು, ಹಾಗೆಯೇ ನಮ್ಮ ಬಾಯಿಯ ಒಳಗೆ ಹೋಗಬಾರ್ದು. ಇದನ್ನು ನಾವು ಸ್ಪ್ರೇ ಮಾಡಿದ ನಂತರ ಚೆನ್ನಾಗಿ ನಾವು ಫ್ರೆಶ್ ಅಪ್ ಆಗಬೇಕು. ಹಾಗೆಯೇ ಕೈ ಕಾಲನ್ನೆಲ್ಲ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆಬೇಕು, ಉಗುರುಗಳನ್ನೆಲ್ಲ ಚೆನ್ನಾಗಿ ತೊಳೆಬೇಕು. ಸಾಧ್ಯವಾದರೆ ಅಂತೆಲ್ಲ ದಯವಿಟ್ಟು ನೀವು ಗ್ಲೌಸನ್ನು ಉಪಯೋಗಿಸಿ. ಯಾಕಂತ ಹೇಳಿದರೆ ಇದು ಹಾರ್ಡ್ ಕೆಮಿಕಲ್ ಇರುವ ಕಾರಣ ನೀವು ಒಂದು ಗ್ಲೌಸನ್ನು ಧರಿಸಿ ಸ್ಪ್ರೇ ಮಾಡಿದರೆ ತುಂಬ ಉತ್ತಮ. ಗ್ಲೌಸನ್ನು ಧರಿಸಿ ನೀವು ಸ್ಪ್ರೇ ಮಾಡಿದರೂ ಏನು ಬಿಸಿನೀರಲ್ಲಿ ಕೈಯನ್ನು ತೊಳೆಯಲೇಬೇಕು. ದಯವಿಟ್ಟು ಇದೊಂದು ನಿಮ್ಮ ಗಮನದಲ್ಲಿರಲಿ. ಇಲ್ಲದಿದ್ದಲ್ಲಿ ಫುಡ್ ಪಾಯ್ಸನ್ ಆಗುವಂಥ ಚಾನ್ಸಸ್ ಇರ್ತದೆ. ಅದೇ ಕೈಯಲ್ಲಿ ಜಸ್ಟ್ ನೀವು ನೀರಲ್ಲಿ ತೊಳೆದು ಅಥವಾ ಸೋಪ್ ಹಾಕಿ ತೊಳೆದು ಬಂದು ಆಹಾರವನ್ನು ತಯಾರಿಸಿದರೆ ಫುಡ್ ಪಾಯ್ಸನ್ ಆಗುವಂಥ ಚಾನ್ಸಸ್ ಇರ್ತದೆ. ಆ ಫುಡ್ ಪಾಯ್ಸನ್ ಆಗ್ತದೆ ಅಂತಲೇ ನಾನು ಹೇಳೋದಿಲ್ಲ, ಆಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ನೀವು ಆದಷ್ಟು ಸ್ಪ್ರೇ ಮಾಡಿದ ನಂತರ ತಕ್ಷಣ ಆ ಸ್ಪ್ರೇ ಬಾಟ್ಲನ್ನು ಒಂದು ಒಳ್ಳೆಯ ನೀರಿನಲ್ಲಿ, ತಣ್ಣೀರಿನಲ್ಲಿ ತೊಳೆದು ಅದನ್ನು ಸ್ವಲ್ಪ ಒಣಗಲಿಕ್ಕೆ ಬಿಟ್ಟು ನಂತರ ನೀವು ಫ್ರೆಶಪ್ ಆಗಿ ಬಿಸಿನೀರಲ್ಲಿ, ಆಗ ಹೇಳಿದಾಗೇ ಬಿಸಿನೀರಲ್ಲೆಲ್ಲ ನಿಮ್ಮ ಕೈಕಾಲು ಮುಖವನ್ನು ಚೆನ್ನಾಗಿ ತೊಳ್ಕೊಂಡು ನಂತರ ನೀವು ಹಾಕಿದಂತಹ ಆ ಡ್ರೆಸ್ಸನ್ನೆಲ್ಲ ಚೇಂಜ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅದೇ ಡ್ರೆಸ್ಸಲ್ಲಿ ನೀವು ಕಿಚನ್ಗೆ ಹೋಗಬಾರ್ದು. ಯಾಕಂತ ಹೇಳಿದರೆ ನಾವು ಎಷ್ಟೇ ಜಾಗ್ರತೆಯಾಗಿ ಸ್ಪ್ರೇ ಮಾಡಿದರೂ ಅದು ನಮಗೆ ಸ್ವಲ್ಪ ಸ್ಪ್ರೇ ನಮ್ಮ ಮೇಲೆ ಏನಾಗ್ತದೆ, ಆ ಗಾಳಿಗೆಲ್ಲ ಸ್ಪ್ರೆಡ್ ಆಗ್ತದೆ. ಜಸ್ಟ್ ನಾವು ಇವಾಗ ಅದರ ಅಪೋಸಿಟ್ ಅಲ್ಲಿ ನಿಂತು ನಾವು ಸ್ಪ್ರೇ ಮಾಡಿದರೂ ಗಾಳಿಗೆ ಒಂದು ಬೈ ಚಾನ್ಸ್ ಆಗಿ ನಮ್ಮ ಮೈ ಮೇಲೆ ಬಿದ್ದರೂ ನಮಗೆ ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದರೆ ನಾನು ಹಾಕುವಂಥ ಸ್ಪ್ರೇ ಬಾಟ್ಲಲ್ಲಿ ಖಂಡಿತ ಬೀಳ್ತದೆ. ಮತ್ತು ಇನ್ನೊಂದೇನಂತ ಹೇಳಿದರೆ, ನಾವಿವಾಗ ನೋಡಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಏನು ತುಂಬ ದೂರ ಏನಿಲ್ಲ, ಹಾಗಾಗಿ ಒಂದಕ್ಕೊಂದು ಸ್ವಲ್ಪ ಹತ್ರ ಹತ್ರ ಇರುವ ಕಾರಣ ನಾವು ಒಂದು ಲೈನಾಗಿ ಇನ್ನೊಂದು ಲೈನ್ಗೆ ಹೋಗುವಾಗ ಆ ಗಿಡಗಳು ನಮ್ಮ ಬಟ್ಟೆಗೆ ಟಚ್ ಆಗ್ತದೆ. ಅದಕ್ಕೋಸ್ಕರ ನೀವು ಹಾಕಿದಂತಹ ಬಟ್ಟೆಗಳನ್ನು ಕೂಡ ರಿಮೂವ್ ಮಾಡಿ ಅದನ್ನು ಬಿಸಿನೀರಲ್ಲಿ ತೊಳೆದರೆ ತುಂಬ ಉತ್ತಮ. ಸ್ನೇಹಿತರೆ, ನಾನು ಆಗ ಹೇಳಿದಾಗೇ ಮೈಕ್ರೋಲದ ಬಗ್ಗೆ ಹೇಳಿದೆ. ಮೈಕ್ರೋಲ ಇದನ್ನು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ನಮ್ಮ ಗಿಡಗಳಿಗೆ, ಎಷ್ಟು ದಿನಕ್ಕೊಮ್ಮೆ ಹಾಕಬೇಕು ಅಂತ ಕೂಡ ಹೇಳ್ತೇನೆ. 1 ಲೀಟರ್ ನೀರಿಗೆ ದೊಡ್ಡ ಗಿಡ ಆದರೆ, ಸುಮಾರು ನಿಮ್ಮ 1 ವರ್ಷ ಮೇಲ್ಪಟ್ಟ ಗಿಡ ಆದರೆ 1 ಲೀಟರ್ ನೀರಿಗೆ 5 ml ಹಾಕಿ. ಇಲ್ಲ ನಿಮ್ಮ 1 ವರ್ಷದ ಕೆಳಗಿನ ಗಿಡ ಆದರೆ 1 ಲೀಟರ್ ನೀರಿಗೆ 2 ml ಹಾಕಿ, ತೊಂದರೆ ಇಲ್ಲ, ಸಾಕಾಗ್ತದೆ. ಆದರೆ ಯಾಕೆ ಅಂತ ಹೇಳಿದರೆ 1 ವರ್ಷದ ಮೇಲ್ಪಟ್ಟ ಗಿಡ ತುಂಬ ಚೆನ್ನಾಗಿದೆ, ತುಂಬ ಬುಷಿಯಾಗಿದೆ, ಬೆಳೆದಿದೆ, ಆರೋಗ್ಯವಾಗಿದೆ ಅಂತ ಇದ್ದರೆ ಅಂತಹ ಗಿಡಗಳಿಗೆ 1 ಲೀಟರ್ ನೀರಿಗೆ 5 ml ಹಾಕಿ. ಹಾಗೆಯೇ 2 ಲೀಟರ್ ನೀರಿಗೆ 10 ml, 3 litre ನೀರಿಗೆ 15 ml, ಹಾಗೆ ಡಬಲ್ ಡಬಲ್ ಹಾಕ್ತಾ ಹೋಗ್ತದೆ. ಅದೇ ನಿಮ್ಮ ಸಣ್ಣ ಗಿಡ ಆದರೆ 2 ml ಹಾಕಿ. ಹಾಗೆಯೇ ಸಣ್ಣ ಗಿಡ, ಸಾರಿ, ದೊಡ್ಡ ಗಿಡ ಅಷ್ಟು ಚೆನ್ನಾಗಿ ನಿಮ್ಮ ಗಿಡ ಇಲ್ಲ, ಬೆಳೀತಿಲ್ಲ, ಸ್ವಲ್ಪ ಆ ಗಿಡದ ಬೆಳವಣಿಗೆಯಲ್ಲಿ ಕುಂಠಿತ ಇದೆ ಅನ್ನುವರು 1 ಲೀಟರ್ ನೀರಿಗೆ 2 ml ಹಾಕಿ, ಅಷ್ಟು ಸಾಕಾಗ್ತದೆ. ಆದರೆ ಗಿಡ ಚೆನ್ನಾಗಿದೆ, ನಿಮಗೆ ಗಿಡ ಚೆನ್ನಾಗಿ ಹೂ ಬರಬೇಕು, ಹೆಚ್ಚಿನ ಇಳುವರಿ ಬರಬೇಕು ಅನ್ನುವರು 1 ಲೀಟರ್ ನೀರಿಗೆ 5 ml ಅನ್ನು ಹಾಕಿ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡಬೇಕು. ಕಂಪಲ್ಸರಿ, ಆ್ಯಸ್ ಎ ನೀವು ಕಂಪಲ್ಸರಿ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡಲೇಬೇಕು. ಇವಾಗ ನೋಡಿ, ನೀವು 1 ತಾರೀಕಿಗೆ ಸ್ಪ್ರೇ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. 1 ತಾರೀಕಿಗೆ ಹಾಕಿದ ನಂತರ ಅಲ್ಲಿ 15 ದಿನ ಆಗ್ತದೆ. 17, 18ನೇ ದಿನ ಸ್ಪ್ರೇ ಹಾಕೋದಲ್ಲ, 15ನೇ ದಿನವೇ ಸ್ಪ್ರೇ ಹಾಕಬೇಕು. ಒಂದು ವೇಳೆ ನಿಮಗೆ 15 ದಿನ, ನಿಮಗೆ 15ನೇ ದಿನದಂದು ನಿಮಗೆ ಸ್ಪ್ರೇ ಮಾಡಲಿಕ್ಕೆ ಆಗದೇ ಇದ್ದಲ್ಲಿ ಒಂದ ನೀವು 14 ತಾರೀಕಿಗೆ ಹಾಕಿ ಅಥವಾ 16 ತಾರೀಕಿಗೆ ಹಾಕಿ. ಅದು ಬಿಟ್ಟು ಹಿಂದೆ ಮುಂದೆ ಹಾಕಿದರೆ ನಿಮಗೆ ನೆಕ್ಸ್ಟ್ ಏನು ನಿಮಗೆ ಇಳುವರಿ ಸಿಗ್ತದೆ ನೋಡಿ, ಅದರಲ್ಲಿ ನೀವು ಎನಿಸಿದಷ್ಟು ಇಳುವರಿ ನಿಮಗೆ ಸಿಗುವುದಿಲ್ಲ. ಅದಕ್ಕೋಸ್ಕರ ನೀವು 15 ದಿನ ಅಂತ ಹೇಳಿದರೆ 15 ದಿನ ಹಾಕಬೇಕು. ಅದು ಬಿಟ್ಟು ನೀವು ನಿಮಗೆ ಇಷ್ಟ ಬಂದ ಹಾಗೆ ಸ್ಪ್ರೇ ಹಾಕಿದರೆ ಖಂಡಿತ ನಿಮ್ಮ ಗಿಡದಲ್ಲಿ ನೀವು ಎನಿಸಿದ ಹಾಗೆ ಹೂವಾಗಲಿಕ್ಕೆ ಸಾಧ್ಯವಿಲ್ಲ. ಸತತವಾಗಿ ನೀವು ಪ್ರಯತ್ನ ಪಡಬೇಕು. ಒಂದು 3 ತಿಂಗಳಾದರೂ ಗಿಡಗಳಿಗೆ ಹಾಕ್ತಾ ಹೋಗಬೇಕು. ಒಂದು ಅಟೆಂಪ್ಟ್ ಅಲ್ಲಿ ಹಾಕಿದ ತಕ್ಷಣ ನಿಮಗೆ ಹೂ ಕಾಣದೇ ಇರಬಹುದು. ಎರಡು ಅಟೆಂಪ್ಟ್, ಎರಡನೇ ಬಾರಿ ಹಾಕಿದಾಗಲೂ ನಿಮಗೆ ಅಷ್ಟೊಂದು ಡೆವಲಪ್ಮೆಂಟ್ ಕಾಣದೇ ಇರಬಹುದು. ಬಟ್ ನೀವು ಹಾಕ್ತಾ ಹಾಕ್ತಾ ಹೋದಾಗ ಆ ಸ್ಪ್ರೇ ನಿಮ್ಮ ಗಿಡಗಳಿಗೆ ಹೊಂದ್ಕೊಳ್ಬೇಕು. ಇವಾಗ ನೋಡಿ, ಎಲ್ಲ ಮೆಡಿಸಿನು ಎಲ್ಲ ಗಿಡಗಳಿಗೂ ಏನು ಸೂಟೇಬಲ್ ಆಗೋದಿಲ್ಲ. ಇವಾಗ ನಮ್ಮನ್ನೇ ನಾವು ನೋಡ್ಕೊಳ್ಳಿ, ಒಂದು ಮೆಡಿಸಿನ್ ಒಬ್ಬರಿಗಾದಂತಹ ಮೆಡಿಸಿನ್ ಇನ್ನೊಬ್ಬರಿಗೆ ಆಗೋದಿಲ್ಲ. ಹಾಗೆಯೇ ಇದು ಹಾಗೇನೆ ಸ್ವಲ್ಪ ಸೆಟ್ ಆಗಲಿಕ್ಕೆ ಟೈಮ್ ತಗೊಳ್ತದೆ. ಕೆಲವೊಂದು ಬೇಗನೆ ಗ್ರೋ ಆಗ್ತದೆ. ಅಂದರೆ ನೀವು ಸ್ಪ್ರೇ ಹಾಕಿದಾಗ ಒಳ್ಳೆ ಹೂ ಬರ್ತದೆ ಅಂದರೆ ನಿಮ್ಮ ಗಿಡ ಆರೋಗ್ಯವಾಗಿದೆ ಅಂತ ಇದ್ದರೆ ಖಂಡಿತವಾಗಿ ಸ್ಪ್ರೇ ಹಾಕಿದಾಗ ನಿಮಗೆ ಒಳ್ಳೆ ಹೂ ಬರ್ತದೆ. ಇಲ್ಲ ನಿಮ್ಮ ಗಿಡ ಅನ್ಹೆಲ್ದಿ ಆಗಿದೆ, ಅಷ್ಟೊಂದು ಚೆನ್ನಾಗಿಲ್ಲ ಗಿಡ ಅಂತ ಅಂದರೆ ಸ್ವಲ್ಪ ನಿಮ್ಮ ಗಿಡ ಈ ಮೆಡಿಸಿನ್ ಮತ್ತು ಗಿಡ ಒಂದಕ್ಕೊಂದು ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. 15 ದಿನ ಬಿಟ್ಟು 15 ದಿನ ಬಿಟ್ಟು ಹೀಗೇ ಕಂಟಿನ್ಯೂಸ್ಲಿ 3 ತಿಂಗಳು ಹಾಕಿ.
ಆಗ ನಿಮಗೆ ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗ್ತದೆ, ಇದರಲ್ಲಿ ಡೌಟೇ ಬೇಡ. ಯಾಕಂತ ಹೇಳಿದರೆ ಸುಮಾರು ನಾನು 1.5 ವರ್ಷದಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ನಿಮಗೆ 1 ಲೀಟರ್ ಅಲ್ಲದೆ ಅರ್ಧ ಲೀಟರ್ನ ಬಾಟಲ್ ಕೂಡ ಸಿಗ್ತದೆ. ನಾನಂದರೆ ನನಗೆ ದೊಡ್ಡ ಗಿಡ ಇದೆಯಲ್ಲ, ಪದೇ ಪದೇ ತರುವುದು ಬೇಡ ಅಂತ ಹೇಳಿ ನಾನು 1 ಲೀಟರನ್ನು ಬಾಟಲನ್ನು ತಂದಿದ್ದೇನೆ. 1 ಲೀಟರ್ ಬಾಟ್ಲಿಗೆ 430 ರೂಪಾಯಿ, 450 ಏನಷ್ಟೇ, 430 ಅನ್ನಿಸ್ತದೆ, 430 ಅಥವಾ 450 ರೂಪಾಯಿ ಅಷ್ಟೇ ರೇಟ್, ಜಾಸ್ತಿ ಏನಿಲ್ಲ. ನಾನು ಎಲ್ಲಿ ಫರ್ಟಿಲೈಸರಲ್ಲಿ ತಗೊಳ್ಳೋದಂತ ಹೇಳಿದರೆ ನಮ್ಮ ಮೂಡುಬಿದ್ರೆಯಲ್ಲೇ ತಗೊಳ್ಳೋದು ನಾನು. ನನಗೆ ಇಲ್ಲಿ ಬೇಕಾದಂತಹ ಎಲ್ಲ ಏನು ಮೆಡಿಸಿನ್ ಕೂಡ ಸಿಗ್ತದೆ ಸ್ನೇಹಿತರೆ. ಇಷ್ಟೇ. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನಲ್ಲಿ ಉತ್ತರಿಸ್ತೇನೆ. ಹಾಗೆಯೇ ಯಾವುದ್ರ ಬಗ್ಗೆ ಆದರೂ ವಿಡಿಯೋ ಮಾಡಿ ತಿಳಿಸಬೇಕು ಅಂತ ಇದ್ದರೆ ಖಂಡಿತವಾಗಿ ಹೇಳಿ. ನನಗೆ ಸಮಯ ಸಿಕ್ಕಾಗ ನಾನು ಫ್ರೀ ಮಾಡಿಕೊಂಡು ವಿಡಿಯೋ ಮಾಡ್ತೇನೆ. ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂತ ಹೇಳಿದರೆ ನನಗೆ ಹೂ ಕಟ್ಟಿ ಮಾರುಕಟ್ಟೆಗೆ ಕೊಟ್ಟು ಅದೆಲ್ಲ ನನಗೆ ನೋಡ್ಕೊಳ್ಬೇಕಾಗ್ತದೆ. ಸಾಯಂಕಾಲದ ಹೊತ್ತು ಗಿಡದ ಸುತ್ತಮುತ್ತ ಹೋಗಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು. ಏನಾದರೂ ವಿಷಯ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ. ವಿಡಿಯೋ ಮಾಡುವಂತಹ ಸಂದರ್ಭ ಇದ್ದರೆ ಖಂಡಿತವಾಗಿಯೂ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. I hope ನಿಮಗೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.